ಬಳ್ಳಾರಿಯಲ್ಲಿ ನಡೀತಾ ಇದೆಯಾ ಅಕ್ರಮ ಅದಿರು ದಂಧೆ? ಅಕ್ರಮ ಅದಿರು ಸಾಗಾಟದಲ್ಲಿ ಅಧಿಕಾರಿಗಳ ಶಾಮೀಲು ಶಂಕೆ ವ್ಯಕ್ತವಾಗ್ತಾ ಇದೆ. ಅಕ್ರಮದ ಬಗ್ಗೆ ಎಸ್ಪಿ ಶೋಭಾರಾಣಿಗೆ ಮಾಹಿತಿಯೇ ಇಲ್ಲವಂತೆ. ನಕಲಿ ರೋಡ್ ಪರ್ಮಿಟ್ ಬಳಸಿ ಅದಿರು ಸಾಗಾಟವನ್ನ ಮಾಡ್ತಾ ಇರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಬಟ್ ಆದ್ರೆ ನೋಡಿ, ಎಸ್ಪಿ ಶೋಭಾರಾಣಿ ಅವರಿಗೆ ಮಾಹಿತಿಯೇ ಇಲ್ಲ ಅನ್ನೋದು ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ. ಸುಹಾನ್ ಸ್ಟೀಲ್ ಕಂಪನಿ ಸಾಗಿಸ್ತಾ ಇದ್ದಂತಹ ಅಕ್ರಮ ಕಬ್ಬಿಣದ ಅದಿರು, ಬೋಗಸ್ ಬಿಲ್ ಮತ್ತು ನಕಲಿ ಪರ್ಮಿಟ್ ಬಳಸಿ ಸರ್ಕಾರಕ್ಕೆ ದೋಖಾವನ್ನ ಮಾಡಲಾಗ್ತಾ ಇದೆ. ಕಂಪನಿ ಜೊತೆ ಪೊಲೀಸ್ನವರು, ಗಣಿ ಅಧಿಕಾರಿಗಳು ಶಾಮೀಲಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಸಾವಿರಾರು ಟನ್ ಲೂಟಿ ಹೊಡೆದ್ರು ಕಣ್ಮುಚ್ಚಿ ಕುಳಿತಿರೋದ್ ಯಾಕೆ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಕಣ್ಮುಚ್ಕೊಂಡು ಕುಳಿತುಕೊಳ್ಳೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಅಧಿಕಾರಿಗಳೇ ಶಾಮೀಲಾದಂತಹ ಸಂದರ್ಭದಲ್ಲಿ ಇನ್ನೇನ್ ತಾನೇ ಮಾಡೋದಕ್ಕಾಗತ್ತೆ ಹೇಳಿ. ಸೊ ಹಾಗಾಗಿ ಎಗ್ಗಿಲ್ಲದೆ ಸಾಗಾಟವನ್ನ ಮಾಡ್ತಾನೆ ಇರ್ತಾರೆ. ಅಕ್ರಮ ಅದಿರು ಸಾಗಾಟದಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅನ್ನುವಂತಹ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಅಕ್ರಮದ ಬಗ್ಗೆ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಎಸ್ಪಿ ಶೋಭಾರಾಣಿ ಅವರು ನನಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ, ಈ ರೀತಿಯಾಗಿ ಒಂದು ನಕಲಿ ರೋಡ್ ಪರ್ಮಿಟ್ ಅನ್ನ ಬಳಸ್ಕೊಂಡು ಅದಿರು ಸಾಗಾಟ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಕರ್ತವ್ಯದಲ್ಲಿ ಇದ್ರ ಇಲ್ವಾ ಅಂತ ಹೇಳಿ, ಇಲ್ಲ ನಿದ್ದೆ ಮಾಡ್ತಾ ಇದ್ರ, ಇಲ್ಲ ಲೀವಲ್ಲಿ ಇದ್ರ, ಏನ್ ಕತೆ ಅಂತ ಹೇಳಿ. ಸುಹಾನ್ ಸ್ಟೀಲ್ ಕಂಪನಿ ಅಕ್ರಮ ಕಬ್ಬಿಣದ ಅದಿರನ್ನ ಸಾಗಾಟ ಮಾಡ್ತಾ ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇಲ್ಲದೆ ಸಾವಿರಾರು ಟನ್ ಅದಿರು ಸಂಗ್ರಹಿಸಿ ಇದ್ದಂತಹ ಕಂಪನಿ ಅದಿರು ಸಾಗಿಸ್ತಾ ಇದ್ದಂತಹ 10 ಲಾರಿಗಳನ್ನ ಪೊಲೀಸರು ಮತ್ತು ಅಧಿಕಾರಿಗಳು ಹಿಡಿದಿದ್ರು. ಅಕ್ರಮ ದಂಧೆಯನ್ನ ಸಕ್ರಮ ಮಾಡೋದಕ್ಕೆ ಬಳ್ಳಾರಿ ಪೊಲೀಸರು ಪ್ರಯತ್ನವನ್ನ ಪಟ್ಟಿದ್ದಾರೆ. ದಾಳಿ ಸಂದರ್ಭದಲ್ಲಿ ಅಕ್ರಮ ಅದಿರು ಹಾಗೂ ನಕಲಿ ಬಿಲ್ ಪತ್ತೆಯಾಗಿತ್ತು. ಲಾರಿಗಳು ಪತ್ತೆಯಾದರೂ ಕೂಡ ಕೇಸ್ ಹಾಕೋದಕ್ಕೆ ಮೀನಾಮೇಷವನ್ನ ಎಣಿಸ್ತಾ ಇರುವಂತಹ ಆರೋಪ ಕೇಳಿಬಂದಿದೆ. ಕಂಪನಿಯ ಜೊತೆಗೆ ಶಾಮೀಲಾಗಿ ಲಾರಿಗಳನ್ನ ಬಿಡೋದಕ್ಕೆ ಪೊಲೀಸರು ಪ್ರಯತ್ನವನ್ನ ಪಟ್ಟಿದ್ದಾರೆ. ಕೇಸ್ ಮುಚ್ಚಿ ಹಾಕೋದಕ್ಕೆ ಯತ್ನಿಸಿದ್ರ ಪೊಲೀಸರು ಮತ್ತು ಗಣಿ ಇಲಾಖೆಯ ಅಧಿಕಾರಿಗಳು ಅಂತ ಹೇಳಿ ನೂರಾರು ಕೋಟಿ ಅಕ್ರಮ ದಂಧೆಯಲ್ಲಿ ಅಧಿಕಾರಿಗಳೇ ಶಾಮೀಲಾಗಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಸೀಸ್ ಆದ ಲಾರಿಗಳ ಮಾಹಿತಿ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ.
ಹಾಕ್ಕೊಳ್ರಿ. ರಾಂಗ್ ಏನು ಬನ್ನಟ್ಟಿ ರೈಲ್ವೆ ಯಾರ್ಡಿಂದಲೇ ಸುವನ್ ಸ್ಟೀಲ್ಸಿಂದ ಮಾಂಡವಿ ಪೈಲಟ್ಸಿಗೆ ಮೆಟಲ್ ಹೋಗ್ತಾ ಇದೆ.
ಪ್ಲೇಸ್ ಎಲ್ಲಿ ಸರ್, ಎಕ್ಸಾಕ್ಟ್ ಪ್ಲೇಸ್?
ಅದರಲ್ಲಿ ಯಾರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಇಲ್ಲೀಗಲ್ ಅಂತ ಹೇಳಿದ್ದಾರೆ. ಬಟ್ ಎಲ್ಲರೂ ಬಂದುಬಿಟ್ಟು ವೆರಿಫೈ ಮಾಡಿಬಿಟ್ಟು ಎಲ್ಲ ಲೀಗಲ್ ಅಂತೇಳಿ ಪರಿಶೀಲನೆ ಮಾಡಿ ಕೊಟ್ಟಿದ್ವಿ. 4000 ಟನ್, 4000 ಟನ್,
4000. ಟೋಟಲ್ ಎಷ್ಟು ಟ್ರಿಪ್ಸ್ ಇರೋದು? ಎರಡು
205 ಟ್ರಿಪ್ ಸಿಟಿ. ಹಾಂ, ಎಲ್ಲ ಲೀಗಲ್ ಆಗಿದೆ.
ಎಲ್ಲ ಲೀಗಲ್ ಆಗಿ.
ಯಾವುದು
ಇಲ್ಲೇ ರೀಸನ್ ಏನು ಇಲ್ಲೇ ಹಾಕ್ಲಿಕ್ಕೆ ಅದು?
ಇಲ್ಲಿ ಆಗಲಿಕ್ಕೆ ಆದರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ರೈಲ್ವೆ ಅವ್ರ ಪರ್ಮಿಷನ್ ತೊಗೊಂಡ್ಬಿಟ್ಟು ಅವ್ರದ್ದೇ ಆ್ಯಡ್ ಆಗಿದ್ದಕ್ಕೋಸ್ಕರ ಇಲ್ಲೊಂದು 50 ಟ್ರಿಪ್ಪು ಬೆಳಗ್ಗೆನೇ ಬಂದಿದ್ದು ಗಾಡಿಗಳು, ಅವು ಇಲ್ಲಿ ಅನ್ಲೋಡ್ ಮಾಡಿಸಿದ್ವಿ. ಮತ್ತು ಮಧ್ಯಾಹ್ನದಿಂದ ಅಲ್ಲೇ ಅನ್ಲೋಡ್ ಆಗಿದ್ದಾವೆ. ಮತ್ತು ಅದನ್ನು ಇಲ್ಲಿಂದ ಅಲ್ಲಿಗೆ ತೊಗೊಂಡು ಹೋಗ್ತಾ ಇದ್ವಿ.
ಜಾಗದಲ್ಲೇ ಇದು ಮಾಡಿ ಆಗಬಾರ್ದು ಅನ್ನೋದು ಇದೆಲ್ಲ
ಅವ್ರು ರೈಲ್ವೆ ಜಾಗದಲ್ಲೇ ಮಾಡಿದ್ರು. ಟ್ರಾಫಿಕ್ ಸಮಸ್ಯೆ ಆಗ್ಬಾರ್ದು ಅಂತೇಳಿ ಇಲ್ಲಿ ಮಾಡ್ತೀವಿ.
ನೀವು
ಇಲ್ಲಿ ಅವರೇ ಸೂಚನೆ ಮಾಡಿದ್ರು. ಹಾಂ, ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾಯಿದೆ, ಗಾಡಿ ಅಲ್ಲಿ ಹಾಕ್ಕೊಳ್ರಿ, ಮೆಟ್ರಲ್ ಹಾಕ್ಕೊಳ್ಳಿ. ರಾಂಗ್ ಏನು ಬನ್ನಟ್ಟಿ ರೈಲ್ವೆ ಯಾರ್ಡಿಂದಲೇ ಸುವನ್ ಸ್ಟೀಲ್ಸಿಂದ ಮಾಂಡವಿ ಪೈಲಟ್ಸಿಗೆ ಮೆಟಲ್ ಹೋಗ್ತಾ ಇದೆ.
ಪ್ಲೇಸ್ ಎಲ್ಲಿ ಸರ್, ಎಕ್ಸಾಕ್ಟ್ ಪ್ಲೇಸ್?
ಅದರಲ್ಲಿ ಯಾರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಇಲ್ಲೀಗಲ್ ಅಂತ ಹೇಳಿದ್ದಾರೆ. ಬಟ್ ಎಲ್ಲರೂ ಬಂದುಬಿಟ್ಟು ವೆರಿಫೈ ಮಾಡಿಬಿಟ್ಟು ಎಲ್ಲ ಲೀಗಲ್ ಅಂತೇಳಿ ಪರಿಶೀಲನೆ ಮಾಡಿ ಕೊಟ್ಟಿದ್ವಿ. 4000 ಟನ್, 4000 ಟನ್,
4000. ಟೋಟಲ್ ಎಷ್ಟು ಟ್ರಿಪ್ಸ್ ಇರೋದು? ಎರಡು
205 ಟ್ರಿಪ್ ಸಿಟಿ. ಹಾಂ, ಎಲ್ಲ ಲೀಗಲ್ ಆಗಿದೆ.
ಎಲ್ಲ ಲೀಗಲ್ ಆಗಿ.
ಯಾವುದು
ಇಲ್ಲೇ ರೀಸನ್ ಏನು ಇಲ್ಲೇ ಹಾಕ್ಲಿಕ್ಕೆ ಅದು?
ಇಲ್ಲಿ ಆಗಲಿಕ್ಕೆ ಆದರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ರೈಲ್ವೆ ಅವ್ರ ಪರ್ಮಿಷನ್ ತೊಗೊಂಡು.
ಪೊಲೀಸ್ ಇನ್ಫಾರ್ಮೇಷನ್ ಪ್ರಕಾರ ನಾವಿಲ್ಲಿ ಚೆಕ್ ಮಾಡೋದಕ್ಕೆ ಅಂತ ಬಂದ್ವಿ. ಡಾಕ್ಯುಮೆಂಟ್ಗಳನ್ನೆಲ್ಲ ವೆರಿಫೈ ಮಾಡಿದ್ವಿ. ಇದೆಲ್ಲ ಜಿನ್ಯನ್ ಇದೆ. ಹಾಗೆ ಇದನ್ನ ಮತ್ತೆ ದಾಸ್ತಾನನ್ನೆಲ್ಲ ಪರಿಶೀಲನೆ ಮಾಡ್ತೇವೆ.
ಲೀಗ್
ಎಲ್ಲ ಕರೆಕ್ಟ್ ಲೀಗಲ್ ಆಗಿದೆ.
ಲೀಗಲ್ ಆಗಿದೆ ಎಲ್ಲ.
ಯಾವುದು ಮೇಡಮ್ ಅದು ಕಂಪನಿ?
ಸುಹಾನ್ ಕಂಪ್ನಿಯಿಂದ ಬಂದಿರುವಂಥದ್ದು,
ಹಾಂ.
ಎಷ್ಟು
ಸುಹಾನ್ ಸ್ಟೀಲ್ಸ್ ಪ್ರೈವೇಟ್ ಲಿಮಿಟೆಡ್ ಇಂದ. ಇದು ಮಾಂಡವಿ ರಿವರ್ ಪೆಲೆಟ್ ಪ್ಲಾಂಟ್ಗೆ ಹೋಗುವಂಥದ್ದು, ಬನ್ನಿಹಟ್ಟಿ ರೈಲ್ವೆ ಸೈಡ್ ಕಡೆಯಿಂದ ಹೋಗುವಂಥದ್ದು.
ಇಲ್ಲಿ ಯಾಕೆ ಇದು ಡಂಪ್ ಮಾಡಿದ್ರಿ ನೀವು?
ರೈಲ್ವೆ ರೇಕ್ ಮೂವ್ಮೆಂಟ್ ಆಗ್ಬೇಕಾದ್ರೆ ರೈಲ್ವೆ ಸೈಡಲ್ಲಿ ತಂದು ಹಾಕೊಂಡಿರ್ತಾರೆ. ಈಗ ಅದಕ್ಕೆ ರೈಲ್ವೆ ಇಲಾಖೆಯವ್ರನ್ನೂ ನಾವು ಕೇಳಿದ್ವಿ, ಎಲ್ಲೋದ್ರು
ರೈಲ್ವೆ ಇಲಾಖೆ.
ಅವರು ಅವ್ರ ಪ್ರಿಮಿಸಸ್ ಅಲ್ಲಿ ಇದೆ ಅಂತ ಕನ್ಫರ್ಮ್ ಮಾಡಿದ್ದಾರೆ. ರೋಡು ರೇಕ್ ಪರ್ಮಿಷನ್ ಇದೆ.
ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಅಕ್ರಮ ಕಬ್ಬಿಣದ ಅದಿರು ಸಾಗಾಟಕ್ಕೆ ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ರ ಇಲ್ವಾ? ಎಲ್ಲವೂ ಲೀಗಲ್ ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು. ಹೌದಾ, ಲೀಗಲ್ ಆಗಿ ಸಾಗಾಟ ಮಾಡ್ತಾ ಇದ್ರ ಅಂತ?
ಹೌದು ರಮ್ಯಾ, ಏನು ನಿನ್ನೆ ಅಷ್ಟೇ ಸುಮಾರು 205ಕ್ಕೂ ಹೆಚ್ಚು ಲಾರಿಗಳ ಒಂದು ತಪಾಸಣೆಯನ್ನ ಏನು ಕ್ರೈಮ್ ಅಂದ್ರೆ ಬಳ್ಳಾರಿಯ ವಿಶೇಷ ತನಿಖಾ ತಂಡ ಸುಮಾರು 10ಕ್ಕೂ ಹೆಚ್ಚು ಲಾರಿಗಳನ್ನು ಹಿಡಿಯುತ್ತೆ. ಅದಾದ ಬಳಿಕ ಸುಮಾರು 200ಕ್ಕೂ ಹೆಚ್ಚು ಲಾರಿಗಳ ತಪಾಸಣೆಯನ್ನ ಮೈನ್ಸ್ ಅಂಡ್ ಜಿಯೋಲಜಿ ಮತ್ತು ಪೊಲೀಸರು ಕೂಡ ತಪಾಸಣೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳು ಅಧಿಕಾರಿಗಳಿಗೆ ಪತ್ತೆ ಆಗುತ್ತೆ. ಏನು ನಕಲಿ ಬಿಲ್ಗಳನ್ನ ಬಳಸಿ ಅಕ್ರಮ ಅದಿರನ್ನ ಸಾಗಾಟ ಮಾಡ್ತಕ್ಕಂತ ಮಾಹಿತಿ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಸೊ ಏನು ಅಕ್ರಮ ಅಕ್ರಮ ಅದಿರು ಸಾಗಾಟ ಮಾಡುವಂತ ಎಲ್ಲ ಏನು ನಕಲಿ ಬಿಲ್ಗಳು ಮತ್ತು GST ಬಿಲ್ಗಳು ಇದ್ರೂ ಕೂಡ ಪೊಲೀಸರು ಕಂಪನಿಯವರ ಜೊತೆ ಶಾಮೀಲಾಗಿ ಅವರಿಗೆ ಸಹಾಯ ಮಾಡ್ತಕ್ಕಂಥದ್ದು ಇಲ್ಲಿ ಗೊತ್ತಾಗಿರ್ತಕ್ಕಂಥದ್ದು. ಬಳ್ಳಾರಿಯ ಸುಹಾನ್ ಸ್ಟೀಲ್ ಕಂಪನಿ ಏನಿದೆ, ಕಂಪನಿಯವರ ಜೊತೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳ ಜೊತೆಗೆ ಪೊಲೀಸರು ಶಾಮೀಲಾಗಿ ನಕಲಿ ದಂಧೆ ಹಿಂದೆ ಇವರಿಗೆ ಸಹಾಯ ಮಾಡ್ತಾ ಇದ್ದಾರ ಅಂತಕ್ಕಂಥ ಆರೋಪಗಳು ಕೂಡ ಆ ಭಾಗದಲ್ಲಿ ಕೇಳಿ ಬರ್ತಕ್ಕಂಥದ್ದು. ಅದರ ಜೊತೆಗೆ ಏನು ಸುಮಾರು ನಿನ್ನೆ ಏನು ವಿಶೇಷ ತನಿಖಾ ದಳ ಪೊಲೀಸ್ ಇಲಾಖೆಯಿಂದ ಏನು ವಿಶೇಷ ತನಿಖಾ ದಳದ ಪೊಲೀಸರು ಹಿಡಿದಿದ್ರು. ಅದಾದ್ಮೇಲೆ ಈ ಒಂದು ಸ್ಫೋಟಕ ಮಾಹಿತಿ ಬಯಲಾಗ್ತದೆ. ಅಕ್ರಮ ದಂಧೆಯನ್ನ ಸಕ್ರಮ ಮಾಡ್ಲಿಕ್ಕೆ ಅಲ್ಲಿನ ಅಧಿಕಾರಿಗಳು ಅಂದ್ರೆ ಸ್ಥಳೀಯ ಅಧಿಕಾರಿಗಳು ಮತ್ತು ಹಿರಿಯ ಅಧಿಕಾರಿಗಳ ಜೊತೆಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸೇರ್ಕೊಂಡು ಈ ಅಕ್ರಮ ಅದಿರು ಸಾಗಾಟ ಮಾಡ್ಲಿಕ್ಕೆ ಸಹಾಯ ಮಾಡಿದ್ರ ಅಂತಕ್ಕಂಥ ಒಂದು ಅನುಮಾನ ಇದೀಗ ವ್ಯಕ್ತವಾಗಿರ್ತಕ್ಕಂಥದ್ದು. ಏನು ಬೋಗಸ್ ಬಿಲ್ ಮತ್ತು ನಕಲಿ ಪರ್ಮಿಟ್ ಹಾಕಿ ಸರ್ಕಾರಕ್ಕೆ ಕೋಟಿ ಕೋಟಿ ವಂಚನೆಯನ್ನ ಈಗ ಮಾಡ್ತಕ್ಕಂಥದ್ದು. ಈ ಹಿಂದೆಯೂ ಕೂಡ ಅಕ್ರಮ ಅದಿರು ಸಾಗಾಟ ಮಾಡುವಂತ ಸಂದರ್ಭದಲ್ಲಿ GST bill ಇಲ್ಲದೆ ಮತ್ತು ನಕಲಿ ಪರ್ಮಿಟ್ ಗಳನ್ನ ಮಾಡಿ ಸಾಕಷ್ಟು ಸರ್ಕಾರಕ್ಕೆ ವಂಚನೆ ಮಾಡಿದ್ರು. ಸೊ ಈಗ ಮತ್ತೆ ಅಂತಹ ದಂಧೆ ಈಗ ಸಂಡೂರು ಭಾಗದಲ್ಲಿ ಚಿಗುರು ಹೊಡಿತಾ ಇದೆಯಾ ಅಂತಕ್ಕಂಥ ಅನುಮಾನಗಳು ಕೂಡ ಇದೀಗ ವ್ಯಕ್ತವಾಗಿರ್ತಕ್ಕಂಥದ್ದು.
Okay
ಹಿರಿಯ ಅಧಿಕಾರಿಗಳ ಗಮನಕ್ಕೆ ಇದ್ರೂ ಕೂಡ ಯಾಕೆ ಕ್ರಮ ಆಗ್ತಾ ಇಲ್ಲ ಅನ್ನುವಂತ ಒಂದು ಆಕ್ರೋಶವನ್ನ ಸಂಡೂರು ಭಾಗದ ಜನರು ವ್ಯಕ್ತ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ರಮ್ಯಾ.
okay, thank you.